ಹಾಯ್ ಹಲೋ ನಮಸ್ಕಾರ welcome back to my new video L S G versus G T bulldozer ಥರ ಹೋಗ್ತಿದ್ದೋ ಜಿ ಟಿನ ಬ್ರೇಕ್ ಹಾಕಿ ಮಧ್ಯದಲ್ಲೇ ನಿಲ್ಲಿಸಿರೋ ಎಲ್ ಎಸ್ ಜಿ ಅಂತಲೇ ಹೇಳಬೇಕು. ಇವತ್ತು ಸ್ಟ್ರಾಂಗ್ ಫೇವ್ರೇಟ್ಸ್ ಇದು ನನಗೆ ಜಿ ಟಿನೇ, ಬಟ್ ಎಲ್ ಎಸ್ ಜಿ ಮಾ ಆಡಿದ ಆಟ ಮಾತ್ರ ಇವತ್ತು ನೆಕ್ಸ್ಟ್ ಲೆವೆಲು. ಫಸ್ಟ್ ಬ್ಯಾಟಿಂಗ್ ಆಡಿದ್ದು ಜಿ ಟಿ. ಅವರು ಪವರ್ ಪ್ಲೇಯಲ್ಲಿ ಮತ್ತು ಅವರು ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ ಏನಿದ್ದಾರೆ ಇಬ್ಬರು, ಶುಭ್ಮನ್ ಗಿಲ್ಲು ಮತ್ತು ಸಾಯಿ ಸುದರ್ಶನ್, ಅವ್ರದ್ದು ಹತ್ತು ಓವರ್ ಇದ್ದಾಗ ಅವ್ರು ಹೊಡೆದಿದ್ದು ರನ್ನು ನೂರ ನೂರ ಒಂದೇನೋ ಹೊಡೆದಿದ್ರು. ನೆಕ್ಸ್ಟ್ ಹತ್ತು ಓವರಲ್ಲಿ ಆರು ವಿಕೆಟ್ ಕಳ್ಕೊಂಡು ಅವ್ರು ಹೊಡೆದಿದ್ದು ಜಸ್ಟ್ ಎಂಬತ್ತು ರನ್ನು. ಸೊ ಅದೇ ಡಿಫ್ರೆನ್ಸ್ ಮಾಡಿರೋದು. ಜಸ್ಟ್ ಅವ್ರ ಎಂಟೈರ್ ಇನ್ನಿಂಗ್ಸಲ್ಲಿ ಹೊಡೆದಿರೋದು ಮೂರು ಸಿಕ್ಸ್, ಬಟ್ ನಿಕೋಲಸ್ ಪೂರನ್ ಒಬ್ಬನೇ ಹೊಡೆದಿರೋದು ಆರು ಸಿಕ್ಸ್. ಸೊ ಇಲ್ಲಿ ಡಿಫ್ರೆನ್ಸ್ ಆಗಿದೆ. ಸೊ ಹೆಂಗಿತ್ತು ಅಂತ ಮಾತಾಡೋಣ. ಸಾಯಿ ಸುದರ್ಶನ್ ಮೋಸ್ಟ್ ಕನ್ಸಿಸ್ಟೆಂಟ್ ಪ್ಲೇಯರ್, ಸಖತ್ ಕನ್ಸಿಸ್ಟೆಂಟಾಗಿ ಆಡ್ತಿದ್ದಾರೆ ಅವರು. ನೆಕ್ಸ್ಟ್ ನಾವು ಇಂಡಿಯನ್ ಟೀಮಲ್ಲಿ ನೋಡಲೇಬೇಕು ಇಂಥ ಪ್ಲೇಯರ್ನ. ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಇಬ್ಬರೂ ಹಾಫ್ ಆಫ್ ಸೆಂಚುರಿ ಹೊಡೆದ್ರು, ಶುಭ್ಮನ್ ಗಿಲ್ಲು ಮತ್ತು ಸಾಯಿ ಸುದರ್ಶನ್. ಎಂಥ ಫ್ಯಾನ್ಸಿ ಶಾಟ್ ಆಡಿಲ್ಲ, ಏನೂ ಆಡಿಲ್ಲ, just cricketing, proper cricketing shots ಆಡಿದ್ರು. ಒಳ್ಳೊಳ್ಳೆ ಬೌಂಡ್ರಿಗಳು ಪಿಕ್ ಮಾಡಿದ್ರು, ಸಿಂಗಲ್ಸ್ ಹೊಡೆದ್ರು. ಡಾಟ್ ಬಾಲ್ಸ್ ತುಂಬ ಕಮ್ಮಿ ಅಂದರೆ ತುಂಬ ಕಮ್ಮಿ ಡಾಟ್ ಬಾಲ್ಸ್ ಆಡಿದ್ರು. ನಂಗೆ ಗೊತ್ತಿರಂಗೆ ಆಡಿಲ್ವಾ ನಾವು, ಮೇ ಬಿ ಡಾಟ್ ಡಾಟ್ ಮಾಡಿಲ್ಲ ಅನ್ಸುತ್ತೆ. ಮೇ ಬಿ ಮಾಡಿದ್ರು ತುಂಬ ಕಮ್ಮಿ. ಆಲ್ಮೋಸ್ಟ್ ಸ್ಟ್ರೈಕ್ ರೊಟೇಟ್ ಮಾಡೋಕ್ಕೆ ನೋಡ್ತಿದ್ರು. ಇಬ್ಬರೂ ಅದೇ ಥರ ಆಡಿದ್ರು. ಒನ್ಸ್ ಶುಭ್ಮನ್ ಗಿಲ್ ಔಟ್ ಆಗಿದ ತಕ್ಷಣ ನೆಕ್ಸ್ಟು ಸಾಯಿ ಸುದರ್ಶನ್ ಔಟ್ ಆದರು. ಅದಾದ್ಮೇಲೆ ಬಂದಿದ್ದು ಬಟ್ಲರ್ ಏನೂ ಮಾಡೋಕ್ಕಾಗಿಲ್ಲ. ರುದರ್ಫೋರ್ಡ್ ಏನೋ ರುದರ್ಫೋರ್ಡ್ ಒಂದು ಇಪ್ಪತ್ತೆರಡು ಬಾಲ್, ಹತ್ತೊಂಬತ್ತು ರನ್, ಇಪ್ಪತ್ತೆರಡು ರನ್ ಏನೋ, ಇಪ್ಪತ್ತು ಹತ್ತೊಂಬತ್ತು ಬಾಲ್ ಇಪ್ಪತ್ತೆರಡು ರನ್ ನೋಡಿದ್ರು. Washington Sundar last washing Washington Sundar sorry Washington Sundar last S R H ಮೇಲೆ ಹೊಡೆದಾಗ ಒಳ್ಳೆ ಚಿಂದಿ ಬ್ಯಾಟಿಂಗ್ ಆಡಿದ್ರು, ನಲ್ವತ್ತೊಂಬತ್ತು ರನ್ ಹೊಡೆದಿದ್ರು. ಬಟ್ ಇವತ್ತೇನೂ ಆಗಿಲ್ಲ ಮಾಡೋಕ್ಕೆ, ಇಂಪ್ಯಾಕ್ಟ್ ಮಾಡೋಕ್ಕಾಗಿಲ್ಲ, ಹೋದ್ರು, ಬೇಗ ಹೋದರು. ಅದಾದಮೇಲೆ ಶಾರುಖ್ ಖಾನ್ ಏನು ಅಷ್ಟೇನು ಆಡಿಲ್ಲ. ಸೊ the ಅದೇ ಪ್ರಾಬ್ಲಮ್ ಆಗಿರೋದು. ಫಸ್ಟ್ ಟೆನ್ ಓವರ್ಸ್ ಒಳ್ಳೆ ರನ್ ಬಂದ ಮೇಲೂ ಅದನ್ನು ನಾವು ಆರ್ ಸಿ ಬಿ ಹೆಂಗೆ ಫಸ್ಟ್ ಪವರ್ ಪ್ಲೇಲಿ ರನ್ ಬಂದಾಗ ನಾವು ಕ್ಯಾಪಿಟಲೈಸ್ ಮಾಡೋಕ್ಕಾಗಿಲ್ವೋ, ಅದೇ ಥರ ಜಿ ಟಿ ಅವರು ಸಹ ಕ್ಯಾಪಿಟಲೈಸ್ ಮಾಡೋಕ್ಕಾಗಿಲ್ಲ. ಸೊ ಅದೇ ಪ್ರಾಬ್ಲಮ್ ಆಗಿದ್ದು. ಅದಾದಮೇಲೆ ಇನ್ನಿಂಗ್ಸ್ ಮುಗಿಯೋ ಅಷ್ಟೊತ್ತಿಗೆ ನೂರ ಎಂಬತ್ತು ರನ್ನು ಪ್ಲಸ್ ಆರು ವಿಕೆಟ್ ಕಳ್ಕೊಂಡಿದ್ರು. ನಾನು ಅನ್ಕೊಂಡಿದ್ದೆ ಮೇ ಬಿ ಅವ್ರು ಇರೋ ಬೌಲಿಂಗ್ಗೆ ಒಳ್ಳೆ ಡಿಫೆಂಡ್ ಮಾಡಿ ಮಾಡ್ತಾರೆ, ಪರವಾಗಿಲ್ಲ ಬಿಡು, ಡಿಫೆಂಡ್ ಮಾಡ್ಕೋತಾರೆ ಅಂತ ಅನ್ಸಿತ್ತು ನನಗೆ. ಬಟ್ ಆಮೇಲೆ ಒನ್ಸು ಸೆಕೆಂಡ್ ಇನ್ನಿಂಗ್ಸ್ ಸ್ಟಾರ್ಟ್ ಆದಮೇಲೆ ಈ ಸರಿ ಮಿಚೆಲ್ ಮಾರ್ಷ್ ಇರಲಿಲ್ಲ ಅವ್ರ ಬ್ಯಾಟಿಂಗ್ ಲೈನಪ್ಪಲ್ಲಿ, ಎಲ್ ಎಸ್ ಜಿ ಬ್ಯಾಟಿಂಗ್ ಲೈನಪ್ಪಲ್ಲಿ. ಓಪನಿಂಗ್ ಆಗಿ ಬಂದಿದ್ದು ಪಂತು ಮತ್ತು ಮಾರ್ಕ್ರಮ್ಮು ಸೂಪರ್ ಬ್ಯಾಟಿಂಗ್. ಪವರ್ ಪ್ಲೇಲಿ ಅರವತ್ತು ರನ್ನೇ ನೋಡಿದ್ರು. ಅದಾದ್ಮೇಲೆ ರಿಷಬ್ ಪಂತ್ ಒಂದು ಪ್ರಸಿದ್ಧ ರಿಷಬ್ ಒಂದು ಬ್ರೇಕ್ ಥ್ರೂ ತಂದ್ಕೊಟ್ರು. ಬಟ್ ಅದು ಆ ಥರ ಅವ್ರು ಪ್ರೆಷರ್ಲೇ ಹೊಡೆದ್ರು. ಅವಶ್ಯಕತೆ ಇರಲಿಲ್ಲ, ಆಲ್ರೆಡಿ ಬೌಂಡ್ರಿ ಬಂದಿತ್ತು, ನಿಧಾನಕ್ಕೆ ನೋಡ್ಕೊಂಡು ಆಡ್ಬೋದಿತ್ತು. ಬಟ್ ಏನಕ್ಕೆ ಆ ಥರ ಹೊಡಿಯೋಕೆ ಔಟ್ ಆದ್ರೂ ನನಗಂತೂ ಗೊತ್ತಿಲ್ಲ. ಒಳ್ಳೆ ಪಾರ್ಟ್ನರ್ಶಿಪ್ ಬಂದಿತ್ತು. ಅದಾದ್ಮೇಲೆ ಬಂದಿತ್ತು ಪೂರನ್. ಪೂರನ್ ಬಗ್ಗೆ ಮಾತಾಡಲೇಬೇಕು. ಈ ಈ ಅವರಿರೋ ಫಾರ್ಮಲ್ಲಿ ಎಲ್ಲರೂ ಹೊಡಿತಾರೆ ರನ್ನು, ಇಲ್ಲ ಅಂದ್ರೆ ಕನ್ಸ್ಟೆಂಟಾಗಿ ಕನ್ಸಿಸ್ಟೆನ್ಸಿಯಾಗಿ ಮೈಂಟೈನ್ ಮಾಡ್ಕೊಂಡು ಹೊಡಿತಿದ್ದಾರೆ. ಸಾಯಿ ಸುದರ್ಶನ್ ಹೊಡಿತಾರೆ. ಬಟ್ ಇಂಪ್ಯಾಕ್ಟ್ ಮಾಡೋದು ಇವ್ರದ್ಗೂ ಮತ್ತು ಬೇರೆಯವ್ರಿಗೂ ಡಿಫ್ರೆನ್ಸ್ ಮಾಡೋದು ಏನಂದ್ರೆ strike rate. Almost two hundred plus strike ರೇಟಲ್ಲಿ ಹೊಡಿತಿದ್ದಾರೆ. ಇವತ್ತೂ ಅಷ್ಟೇ ಮೂವತ್ತು ಬಾಲ್ಗೆ ಅರವತ್ತು ಚಿಲ್ಲರೆ ಹೊಡೆದ್ರು.
ಮೂವತ್ತು ಬಾಲ್ಗೆ ಮೂವತ್ತ್ನಾಲ್ಕು ಬಾಲ್ಗೆ ಅರವತ್ತೊಂದು, almost two hundred plus strike rate strike ರೇಟಲ್ಲಿ. ಅವ್ರು ಇರೋವರೆಗೂ ಮ್ಯಾಚು ಒನ್ ಸೈಡೆಡ್ ಆಗಿಬಿಟ್ಟಿತ್ತು. ಒನ್ಸ್ ಅವ್ರು ಔಟ್ ಆದಮೇಲೆ, ಪಂತ್ ಔಟ್ ಆದರು, ಅದಾದಮೇಲೆ ಅವ್ರು ಔಟ್ ಆದರು, ಅದಾದಮೇಲೆ ಮಾರ್ಕ್ರಮ್ ಔಟ್ ಆದರು. ಪ್ರಸಿದ್ಧ ಕೃಷ್ಣನೇ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ, ಪ್ರಸಿದ್ಧ ಕೃಷ್ಣ ಒಳ್ ಇವತ್ತಿಂದು ಮ್ಯಾಚಲ್ಲಿ ಯಾರಾದರೂ ಸೂಪರ್ ಬೌಲಿಂಗ್ ಮಾಡಿದ್ದಾರೆ ಜಿ ಟಿಗೆ ಅಂದರೆ ಅದು ಪ್ರಸಿದ್ಧ ಕೃಷ್ಣನೇ. ಸಖತ್ತು ಕಮ್ಮಿ ಎಕಾನಮಿ, ಇಪ್ಪತ್ತಾರು ಬಾಲ್ ಇಪ್ಪತ್ತಾರು ರನ್ನು ಟೂ ವಿಕೆಟ್ಸ್ ಅನ್ನೋ ಅನ್ಸುತ್ತೆ. ಇಪ್ಪತ್ತಾರು ಹಾಂ ಇಪ್ಪತ್ತಾರು ರನ್ನು ಟೂ ವಿಕೆಟ್ಸು, ಕರೆಕ್ಟ್, ಇಪ್ಪತ್ತಾರು ರನ್ನು ಟೂ ವಿಕೆಟ್ಸು. ಒಳ್ಳೊಳ್ಳೆ ಅದು ಮತ್ತು ಒಳ್ಳೊಳ್ಳೆ ಬ್ರೇಕ್, ಫಸ್ಟ್ ಬ್ರೇಕು ತಂದ್ಕೊಟ್ಟಿದ್ದವ್ರೆ. ಪಂತ್ನ ಔಟ್ ಮಾಡಿದವ್ರೆ ಮತ್ತು ಮಾರ್ಕ್ರಮ್ನ ಔಟ್ ಮಾಡಿದವ್ರೆ. ಅದಾದಮೇಲೆ ಬ್ಯಾ ರಶೀದ್ ಖಾನು ಬ್ಯಾಟ್ಲು ನೋಡೋಕೆ ಚೆನ್ನಾಗಿತ್ತು ಇವ್ರದ್ದು ಪೂರಂದನು. ಬಟ್ ಆ ಬ್ಯಾಟಲ್ ಗೆದ್ದಿದ್ದು ರಶೀದ್ ಖಾನ್ ಅಂತ ಹೇಳಬೇಕು. ಡೀಪಲ್ಲಿ ಕ್ಯಾಚ್ ಕೊಟ್ಟು ಔಟ್ ಆದರು ಪೂರನ್. ಅದು ಅದಾದಮೇಲೆ ಬಂದಿದ್ದು ಆಯುಷ್ ಬದನಿ ಸ್ಟ್ರೈಕಲ್ಲಿದ್ದರು, ಸ್ಟ್ರೈಕ್ ರೊಟೇಟ್ ಮಾಡಿ ಫೀಡ್ ಮಾಡ್ತಾಯಿದ್ರು ಪೂರನ್ಗೆ. ಬಟ್ ಅದಾದ್ಮೇಲೆ ಬಂದಿದ್ದು ಡೇವಿಡ್ ಮಿಲ್ಲರ್ ಒಂದು ರನ್ಔಟ್ ಆಪರ್ಚುನಿಟಿ ಮಿಸ್ ಮಾಡಿದ್ರು. ಬಟ್ಲರ್ ಆಫ್ ಡೇ ಇತ್ತು ಅವ್ರಿಗೆ. ಅವ್ರಿಗೆ ಬ್ಯಾಟಿಂಗಲ್ಲೂ ಏನು ರನ್ ಕಾಂಟ್ರಿಬ್ಯೂಟ್ ಮಾಡೋಕ್ಕಾಗಿಲ್ಲ. ಒಂದು ಕ್ಯಾಶ್, ಒಂದು ರನ್ಔಟ್ನ ಮಿಸ್ ಮಾಡಿದ್ರು ಯಾರ್ದು, ಡೇವಿಡ್ ಮಿಲ್ಲರ್. ಅದಾದ್ಮೇಲೆ ಅವ್ರೇನು ಕ್ಯಾಪಿಟಲೈಸ್ ಮಾಡಿಲ್ಲ. ವಾಷಿಂಗ್ಟನ್ ಸುಂದರ್ ಬೌಲಿಂಗಲ್ಲಿ ಬಟ್ಲರ್ ಔಟ್ ಆದರು, ಸಾರಿ ಬಟ್ಲರ್ ಅಂತೀನಿ, ಮಿಲ್ಲರ್. ಅದಾದ್ಮೇಲೆ ಬಂದಿದ್ದು ಮಿಲ್ಲರು, ಅಬ್ದುಲ್ ಸಮದ್ ಮತ್ತು ಆಯುಷ್ ಬದೋನಿ. ಅವ್ರು ಆಯುಷ್ ಬದೋನಿ ಲಾಸ್ಟ್ ಒಂದು ಲಾಸ್ಟ್ ಸಾಯಿ ಸಾಯಿ ಕಿಶೋರ್ ಹಾಕ್ತಿರೋ ಓವರಲ್ಲಿ ಆರು ರನ್ ಬೇಕಿತ್ತು. ಫುಲ್ ಟೈಟ್, ಅಲ್ಲಿವರೆಗೂ ಟೈಟಾಗಿ ತಂದಿದ್ರು ಡೀಪಲ್ಲಿ, ಡೀಪ್ವರೆಗೂ. ಬಸ್ ಅಲ್ಲಿವರೆಗೂ ತರೋ ಅವಶ್ಯಕತೆ ಇದ್ದಿಲ್ಲ, ಬಟ್ ಅಲ್ಲಿವರೆಗೂ ಬಂತು ಮ್ಯಾಚ್. ಬಟ್ ಆಮೇಲೆ ಆಯುಷ್ ಬದೋನಿ ಒಂದು ಫೋರು ಒಂದು ಸಿಕ್ಸ್ ಹೊಡೆದು ಮ್ಯಾಚ್ ಮುಗಿಸ್ಕೊಟ್ರು. ಬಟ್ ಸಖತ್ ಅಂದರೆ ಒನ್ ಸೈಡ್ ಆಗೋ ಮ್ಯಾಚ್. ನನಗೆ ಆ್ಯಕ್ಚುಲಿ ಇವತ್ತು ಎಲ್ ಎಸ್ ಜಿ ಫೆ ಇಷ್ಟು ಗೆಲ್ಲಬೇಕು ಅಂತ ಅನಿಸ್ತಿತ್ತು ನನಗೆ. ಇವ್ನು ಗೆಲ್ಲೋಕೆ ಹೋದ್ರೆ ಏನೋ ಜುಟ್ ಬಾಲ ಇಟ್ಕೊಳ್ಳೋದಲ್ಲ. ಬಟ್ ಜಿ ಟಿ ಯಾಕೋ ಒಂದು ಸ್ವಲ್ಪ ಡಾರ್ಕ್ ಹಾರ್ಸ್ ಥರ ಅನಿಸ್ತಿದೆ ಮೇ ಬಿ. ಎಲ್ಲರೂ ಯಾರು ಸ್ಟಾರ್ ಪ್ಲೇಯರ್ ಇಲ್ಲ, ಎಲ್ಲರೂ ಯಾರು ಕನ್ಸ್ಟೆಂಟಾಗಿ ಗೆದ್ಕೊಂಡು ಹೋಗ್ತಿದ್ದಾರೆ. ಸೊ ಅದಕ್ಕೊಂದು ಬ್ರೇ ಬ್ರೇಕ್ ಬಿದ್ದು ಅವರು ಸ್ವಲ್ಪ ಕೆಳಗಡೆ ಬಂದು ಮತ್ತೆ ಹೋಗಲಿ ಅನ್ನೋ ಒಂದು ಇದಷ್ಟೇ. ಸಿ ಮೊನ್ನೆ ಆರ್ ಸಿ ಇದು ಚಿನ್ನಸ್ವಾಮಿ ಬಂದು ಅವ್ರು ಹೊಡೆದೋಗಿದ್ದು, ಅವಾಗಿಂದ ನನಗೆ ಯಾಕೋ ಒಂಥರ ಅದು ಕಾಡ್ತಿತ್ತು, ಇವ್ರದ್ದು ಯಾರಾದರೂ ಒಬ್ರು ಹೊಡಿಬೇಕಲ್ಲ ಹೊಡಿಬೇಕಲ್ಲ ಅಂತ. ಅದು ಬಸ್ ಇವತ್ತು ಎಲ್ ಎಸ್ ಜಿ ಅವ್ರು ಮಾಡಿದ್ರು. ಅದು ಸ್ವಲ್ಪ ನಂಗೆ ಎಲ್ ಎಸ್ ಜಿ ಆಡಿ ಚೆನ್ನಾಗಿ ಇಷ್ಟ ಆಯಿತು. ಎಸ್ಪೆಷಲಿ ಪೂರನ್ ಆಡಿದ ಇನ್ನಿಂಗ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತ ಅನಿಸ್ತು. ಸೊ ನೆಕ್ಸ್ಟ್ ಮ್ಯಾಚ್ ಪಂಜಾಬು ಮತ್ತು ಎಸ್ ಆರ್ ಎಚ್ ಹೈದ್ರಾಬಾದಲ್ಲಿ, ಅದು ವಿಡಿಯೋ ಬರುತ್ತೆ. Thank you so much. Like ಮಾಡಿ ವಿಡಿಯೋ ಮತ್ತು ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you, thank you so much.